ಯಾವ ನನ್ನ ಮಗನ ಹೆಂಡ್ತಿ ಸೊಸಿಯ ಏನ್ ಮಾಡಕತ್ತಿದಿ ಬಾ, ನನಗ ಹೊಟ್ಟೆ ಹಸ್ತದ, ಒಂದ್ ಜರ ತೆಳಗಿಂದಾರ ಕೊಡು ಮ್ಯಾಲಿಂದಾರ ಕೊಡು ಬಾ ಬಾ. ಯಾಕಂದ್ರ ಬಹಳ ದಿನ ಹಿಂಗ ಉಳ್ದಿನಿ, ಎಂದ್ ಹೋಗ್ತೀನಿ ಏನ ಏನ ಅನ್ನು. ಮುದುಕರ ಆದ್ಮೇಲೆ ಸ್ವಸ್ಥರು ಜೀವನ ಇರಂಗಿಲ್ಲ ನೋಡು. ಇಷ್ಟು ವೈಕೊಳಕತ್ತೀನಿ, ಒಟ್ಟ ಕಬರ ಇಲ್ಲ ಅಕ್ಕಿಗೆ. ತೆಳಗಿಂದಾರ ಕೊಡ್ಬಾ ಮ್ಯಾಲಿಂದಾರ ಕೊಡ್ಬಾ ಅಂದ್ರೆ ಎರಡು ತನ್ನ ಗಂಡಗ ಕೊಟ್ಕೊಂಡ್ ಕುಂತಾಳ ಏನ ಈಕಿ. ಏ ಬಾಯಿ, ಏನ್ ಮಾಡಕತ್ತಿದಿ? ಏನ್ ನಾನ ಒಳಗ್ ಬಂದು ತೆಳಗಿಂದ ತಗೊಳ್ಳೇನ?
ಅಯ್ಯೇ, ಏನ್ ಕಿರ್ಕಿರ್ರಿ ನಿಮ್ದ? ಏನ್ ಕೆಳಗಿಂದು ಏನ್ ಮ್ಯಾಗಿಂದ?
ಅಯ್ಯ, ಹೊಟ್ಟೆ ಹಸ್ತದ, ತೆಳಗಿಂದು ಅನ್ನದ ಬೋಗುಣಿ, ಮ್ಯಾಲಿದು ಮೊಸರಿನ ಗಡಿಗೆ. ಯವ್ವ ನಾನು ಸೊಸೆಯ, ನೀ ಯಾಕೆ ತಪ್ಪು ತಿಳ್ಕೊಂತಿದಿ? ತೆಳಗಿಂದು ಮ್ಯಾಲಿದು ಅಂದ್ರೆ ಬ್ಯಾರೆ ತಿಳ್ಕೊಂಡೇನ? ಹಂಗಲ್ಲವ, ತೆಳಗಿಂದ ಅಂದ್ರ ಅನ್ನದ ಬೋಗುಣಿ, ಮ್ಯಾಲಿದ ಅಂದ್ರ ಮೊಸರಿನ ಗಡಿಗೆ, ಅದನ್ನಾರ ಕೊಡು, ಹೊಟ್ಟೆ ಹಸ್ತದ, ತಿಂದ ಆರಾಮ್ ಕುಂದಿರ್ತೀನಿ.
ಇನ್ನ ನನ್ ಗಂಡೆ ಬಂದಿಲ್ರಿ ಮನಿಗೆ. ಅವ್ ಬಂದು ಉಂಡ್ ಹೋದ್ಬಳಕ ಉಳ್ದಿದ್ದು ತಂದ್ ಕೊಡ್ತೀನಿ.
ಅಂದ್ರೆ ಏನವ, ಎರಡು ನಿನ್ನ ಗಂಡಗ ಕೊಡಕೇನ?
ಹೌದು, ಎರಡು ನನ್ ಗಂಡಗೆ ಕೊಡಾಕಿ.
ನೋಡು ಮುದುಕಿ, ನನ್ನ ಹಣೆ ಬರ ನೋಡು. ನೀ ಇದ್ದಾಗ ಮ್ಯಾಲಿದಾರ ಕೊಡ್ತಿದ್ದಿ, ತೆಳಗಿಂದಾರ ಕೊಡ್ತಿದ್ದಿ, ತಿಂದ ಆರಾಮ್ ಇರ್ತಿದ್ದೆ. ನನ್ನ ಹಣೆ ಬರ ಚಂದಿಲ್ಲ ಮುದುಕಿ. ನೋಡು ಏನ್ ಮಾಡ್ತಿದ್ದಿ. ನೀ ಇದ್ದಾಗ ತೆಳಗಿಂದಾರ ಕೊಡ್ತಿದ್ದಿ, ಮ್ಯಾಲಿಂದಾರ ಕೊಡ್ತಿದ್ದಿ, ಅದು ಅದ್ರಾಗ ಒಂದರ ಕೊಟ್ಟು ನಾನು ಸಮಾಧಾನ ಮಾಡ್ತಿದ್ದಿ. ನೋಡು ಸೊಸಿ ಹೆಂಗ ಉರಿದು ಉರಿದು ಹೋಗ್ತಾಳ, ಒಂದು ಕೊಡಾಕ ತಯಾರಿಲ್ಲ. ಎಲ್ಲ ಗಂಡಗ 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 ಅಂತೇಳಿ ತಾವ ತಿಂದು ತಾವ ಕುಂದ್ರಾಕತ್ಯಾರ.
ನೀವು ಸುಮ್ಮ ಇಲ್ಲಿ ಕೂತು ಒಟ ಒಟ ಹಚ್ಬ್ಯಾಡ್ರಿ ಬಾಗಲ್ ಮುಂದ. ರಾತ್ರಿ ನಿದ್ದೆ ಹತ್ತವಲ್ದು, ಕಿರ್ಕಿರಿ ಮಾಡ್ಕೋತ ಕೆಳಗಿನ್ ಕೊಡು ಮ್ಯಾಗಿನ್ ಕೊಡು ಅತ್ತ.
ನಮ್ಮ ಅಪ್ಪನ ಸಂಬಂಧ ಸಾಕಾಗಿ ಹೋಗೈತಿ ಮನ್ಯಾಗ. ನನಗ ನನ್ನ ಹೆಂಡತಿಗೆ ಒಂದ್ ಜರಾನು ಮಾತಾಡಿಸ್ಕೊಡಂಗಿಲ್ಲ, ಕುಂದ್ರಿಸ್ಕೊಡಲ್ಲ, ನಿಂದ್ರಿಸ್ಕೊಡಂಗಿಲ್ಲ. ಇವನ ಕಿರಿಕಿರಿಗೆ ಒಂದಿನ ಕಣ್ಣಿಗೆ ಚಂದಿಗೆ ನಿದ್ದೆ ಹತ್ತುವಲ್ಲ. ಆಕಿನ ಕೂಡ ಕಮ್ಮಗೆ ನೆಮ್ಮದಿಯಿಂದ ಮಕ್ಕೋಬೇಕಂದ್ರ ಮಕ್ಕೊಳಕ್ಕೂ ಬಿಡಂಗಿಲ್ಲ ಇವನು. ಅವನು ಅದ ಜರಾ ಜಂಪ್ ತಗೊಂಡಿರ್ತದ, ಬಾಗಲ ಬಡದ್ ನೀರಡಿಕೆ ಆಗ್ಯದ ನೀರ್ ಕೊಡು, ಬಾಯಾರ್ಯದ ನೀರ್ ಕೊಡು. ಓ ಏನು ಸಾಕ್ ಸಾಕ್ ಮಾಡ್ಯಾನಪ್ಪ. ಎಲ್ಲರೇ ಮನಿ ಬಿಟ್ಟು ಹೋಲೇನಂಗ ಆಗಿಬಿಟ್ಟೈತಿ ನೋಡಿ ನನಗರೆ.
ರೀ, ನನಗ ಆಗುದಿಲ್ಲ.
ಏನಾಗುದಿಲ್ಲ?
ಏನಾಗುದಿಲ್ಲ ಅಂದ್ರ ಈ ಮನ್ಯಾಗ ಇರೋದ್ ಆಗುದಿಲ್ಲ.
ಹಂಗಾರೆ ಹೇಳಲ್ಲ, ಮತ್ ನನಗಾಗುದಿಲ್ಲ ಅಂದ್ರೆ?
ಕಿರಿಕಿರಿ ಸಾಕಾಗೈತಿ. ನಿಮ್ಮಪ್ಪ ಮನಿ ಮುಂದ್ ಕೂತು ವಾಟ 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 ಒದ್ರೇ ಒದ್ರದು ಒದ್ರೇ ಒದ್ರದು.
ಏ ಅದ್ರಲ್ಲ ಬಿಡ, ವಯಸ್ಸಾಗೈತೆ.
ಅಲ್ರಿ, ಒದ್ರದಕ್ಕೂ ಒಂದ್ ಲೆಕ್ಕ ಐತಿ. ಮನಿ ಮುಂದ್ ಕೂತು ಜೋರಾಗೆ ಕೆಳಗಿಂದರೆ ಕೊಡು ಮ್ಯಾಗಿಂದರೆ ಕೊಡು ಅಂತಾನ.
ಅಂದ್ರೆ
ಮಂದಿ ಏನ್ ತಿಳ್ಕೊಳಕಿಲ್ಲ.
ಕೆಳಗಿಂದ್ರೆ ಕೊಡು ಮ್ಯಾಗಿಂದ್ರೆ ಕೊಡು ಅಂದ್ರೆ ಏನ?
ಕೇಳಣ ಏನ್ ಹೇಳ್ತಾನ ಗೊತ್ತನ? ಕೆಳಗಿಂದು ಅನ್ನದ ಬೊಗೋಣ್ಯರ ತಂದ್ ಕೊಡು, ಇಲ್ಲ ಮ್ಯಾಗಿಂದು ಮೊಸರಿನ ಗಡಿಗೆರೆ ತಂದ್ ಕೊಡು ಅಂತಾನ.
ಓ ಏ ಅವ ಹಂಗ ಅಂದಾನ, ನೀ ತಪ್ಪು ತಿಳ್ಕೊಂಡೆ ನೀನ.
ಹೋಗ್ಲಿ ಬಿಡು, ನೀ ಯಾವಾದ್ರೆ ಕೊಡ್ಬೇಕಲ್ಲ, ತೆಳಗಿಂದ್ರೆ ಕೊಡ್ಬೇಕು ಇಲ್ಲ ಮ್ಯಾಗಿಂದ್ರೆ ಕೊಡ್ಬೇಕು, ನಿನಗೆ ಯಾವ್ದು ನಿಂತು ಅದನ್ನ ಕೊಟ್ಟು ಬರ್ಬೇಕಲ್ಲ.
ನೀನು ಅದನ್ನೇ ಮಾತಾಡ್ತಿಯಲ್ಲ ಮರೆಯ, ನನಗ್ ತಿಳಿತೈತಿ ಅದು, ಮಂದಿಗೇನ್ ತಿಳಿತೈತಿ?
ಸಾಕ್ ಸಾಕ್ ಮಾಡ್ಯಾನ ಮರ ಅವ. ನಮ್ಮ ಅವ್ವ ಇದ್ದಾಗೂ ಹಿಂಗೆ, ಆಕಿಗೂ ಹಿಂಗೆ ಕಾಡಿ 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 ಇವನು ಚಿಂತ್ಯಾಗ ಕಡ್ಡಿ ಕಡ್ಡಿ ಆಗಿ ಹೋಯ್ತು ನೋಡೋದು ಇವನು ಅವನು.
ನೋಡು, ಏನಕ್ಕಾಗಲ್ಲಕ್ಕ, ನನಗಂತೂ ಒಟ್ಟೆ ಇರುದಾಗುದಿಲ್ಲ ಮನ್ಯಾಗ, ನಾ ಹೊಂಟಿನಿ.
ಆ ಆಕಿ ಸಾಯೋ ಬದ್ಲಿ ಇವನು ನೀವನೇ ಹೊಯ್ಕೋತ್ ಹೋಗಿದ್ರೆ ಪಾಡಿತ್ತು ನನಗ. ಆ ಮುದುಕಿನ ಹೆಂಗ್ರೆ ಮಾಡಿ ಬದುಕಿಸ್ತಿದ್ನಿ ನಾ. ಇದನ್ನ ಹಿಡಿಯೋದು ಭಾಳ ಕಷ್ಟ ಆಗಿಬಿಟ್ಟೈತಿ ನನಗೊಂದು ಆನೆ ಸಾಕ್ದಂಗ ಆಗೈತಿ ಬಾಗಲ ಮುಂದೆ.
ಅದು ಆಗಿದ್ದು ಆಗೋಯ್ತು, ಮುಂದಿಂದ ಹೇಳ.
ಮುಂದಿಂದ ಏನ್ ಹೇಳಿ ನಡಿ, ನೀ ಹೊಂಟೆಪ್ಪ ಅಂದ್ರೆ ನಾರೇ ಇಲ್ಲಿ ಯಾಕೆ ನಿಂದಿರ್ಲಿ, ತೆಳಗಿಂದ್ರೆ ತಗೋದ್ಲಿ ಮ್ಯಾಗಿಂದ್ರೆ ತೋತ್ ಕೂತ್ರೆ ಇಲ್ಲೇ ಕುಂಡ್ರಲ್ಲ ಬಾಗಲ್ನ್ಯಾಗ ನಡಿ.
ನಡಿ.
ಸಾಕಾಗೈತಿ ನನಗೂ.
ಹುಚ್ಚಿರ್ಲಿ ಹುಳುಕಿರ್ಲಿ ಮಗಲಾಗ ಹೆಣ್ತಿರ್ಬೇಕು. ಹೆಣ್ತಿರ್ಲಾರ್ದವ್ರು ಬಾಳೆ ಉಂಡ್ ಒಗತ್ ಪತ್ರೋಳ ಇದ್ದಂಗೆ ಎಲ್ಲಿ ಹ್ಯಾರ್ ಹೋಗ್ತಾವು ಎಲ್ಲಿ ಬಿಡ್ತಾವು. ನಾನು ಹೆಂಡ್ತಿ ಏನು ಅನ್ಬಾರ್ದ ಅನ್ನಿ, ಬರೇ ಸರದ್ ಕುಂದ್ರ ಅಂದದ್ಕ ಇವ ಹೋದನವ ಖಲಾಸೆ ಸುಮ್ ಸುಮ್ಕೆ ಹಾಟ್ ಮಾಡ್ಕೋತ. ನಮ್ಮ ಪರಿಸ್ಥಿತಿ ಏನೇನು ಆಗ್ತದೋ ಏನೇನು ಸುದ್ದಿ ದೇವ್ರಿಗೆ ಹತ್ತದ ಮಾತು. ಕಾಕ ಬದಾನ ಇಲ್ಲಿ ಯಾರಿಕೊಂಡ್ ಮನ್ಯಾಗ. ಕಾಕಾ, ಏ ಕಾಕಾ, ಹೆಂಡ್ರಿಲ್ಲಾರ್ದವ್ರ ಪರಿಸ್ಥಿತಿ ಇದೆ ನೋಡಪ್ಪ, ಗಾಡಿ ಕುಂದ್ರದ. ಕಾಕಾ ಏನ್ ನೋಡೋದಪ್ಪ ಹೆಂಗ್ ಕೂತಿದ್ದೇನ?
ಬೇಷ್ ಬಂದಿಲ್ಲ ಯಪ್ಪ, ಸೊಸಿಗಂತೂ ಕೊಡಕ್ ಆಗ್ಲಿಲ್ಲ, ನೀನಾರ ತೆಳಗಿಂದ ಕೊಟ್ಟು ಹೋಗು.
ಯಾಕ ಏ ಏನ್ ಅನ್ಗಡದು ಇವ ಮಾರೇ,
ಎಲ್ಲರೂ ತಪ್ಪ ತಿಳ್ಕೊಂತೀರಿ ಅಲ್ಲೇ. ತೆಳಗಿಂದ ಅಂದ್ರೆ ಏನ್ ತಿಳಿದೀನಿ?
ಮತ್ ಏನು?
ನನ್ನ ಸೊಸಿ ಮಾಡಿಟ್ಟ ಅನ್ನ, ಅನ್ನದ ಬೋಗುಣಿ ತೆಳಗೈತೆ, ಅದಕ್ಕೆ ಅದನ್ನ ತೊಂಬ ಮತ್ತೆ ಕುಂತುಂಡುನು.
ಹಾ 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 ಏನ್ ಮಾಡ್ತಿ ಕಾಕ, ಅವ್ವ ವಯಸ್ಸಾಗ್ಯಾರ ಹೋದಳು. ನಾನು ಹೇಳ್ತಿ ಮಧ್ಯಾಹ್ನದಾಗ ಹೊತ್ತು ಮುಣದಂಗ ಆಯ್ತು, ಹೋಗಿ ಬಿಟ್ಳು. ನನ್ನ ಪರಿಸ್ಥಿತಿ ಹೆಂಗ್ ನಡ್ದದ? ಚಿಕ್ಕೋರ್ ಮನ್ಯಾಗ ಹೋಗಿ ಇಸ್ಕೊಳ್ಳೋದ್ ನಡ್ದದ. ಅಂತದ್ರಾಗ ನೀ ನನಗ್ ಕೇಳ್ತಿ ಕೆಳಗಿಂದ ಕೊಡು ಅಂತ ಹೇಳಿ.
ನಿಂದು ನನ್ನಂಗಾಗ್ಯದ ಆ ಪರಿಸ್ಥಿತಿ. ನಿಮ್ಮವ್ವ ಮುದುಕಿ ಸಾಯಕ್ ಏನಕ್ಕಿ
ಹಾ, ಮತ್ತೆ ಹೆಂಗ್ ಸಾತಳು?
ಹೆಂಗ ಸತ್ ಅನ್ನಕ್ಕೇನು ದೊಡ್ಡದೊಂದು ಸ್ಟೋರಿನ ಐತೆ ಅದ್ರದ್ದು.
ಹ್ಮ್ ಹ್ಮ್
ಏನಿಲ್ಲ, ನನ್ನ ದವಾಖಾನಿಗೆ ಕರ್ಕೊಂಡು ಹೋದ ಡಾಕ್ಟ್ರ್ ಏನ್ ಹೇಳ್ಬೇಕು ಗೊತ್ತಾನು?
ಹ್ಮ್
ದಿವ್ಸ ದಿನ ಹಾಸಿಗೆ ಪಂತೆ ಮಾಡ್ರಿ ಅಂದ ಡಾಕ್ಟ್ರು.
ಯಾರಿಗೆ?
ನನಗ ಏನ್ ನಿನಗೆ ಹೇಳ್ಯಾರ ಅಂದ ಏನ?
ಹ್ಮ್ ಇಲ್ಲ ಕಾಕ, ಅವ್ವಾಗ ಹೇಳಿದ್ರಂತ ಕೇಳದ್ನಿ.
ಹ್ಞೂ, ನನಗೆ ಹೇಳಿದ್ರು.
ಹ್ಮ್
ಆಟಕ್ಕ ಮುದುಕಿ ಎದಿ ಹೊಡ್ಕೊಂಡು ಸತ್ ಬಿಡ್ತ ನೋಡ.
ಕಾಕ, ನಿನಗ ಹಾಸಿಗೆ ಪಂತಿ ಹೇಳಿದ್ರ ಅವ್ವ ಯಾಕೆ ಸಾತಳು?
ನನಗೂ ಅದ ತಿಳಿಲಿಲ್ಲ.
ನಿಮ್ಮಿಬ್ಬರದು ನಮಗ್ ತಿಳಿಯವಲ್ದು ನಮಗ. ಹೋಗ ನಿನ್ನ ಅರಿಬೆ ತಗೊಂಡ್ ಹೋಗು, ನನ್ನ ಅರಿಬೆ ಬೇಟೆದಾಗ ಅದಾವ, ಹೋಗ್ಬಿಡು ಮನಿ ಬಿಟ್ಟು. ಸಾಕ್ ಸಾಕ್ ಮಾಡ್ಯಾನ ಮನ್ಯಾಗ.
ಕಾಕ, ಶಶಿ ಮಗ ಎಲ್ಲಿ ದುಡ್ಡು ಹೊಂಟ್ರೇನ?
ಏ ಎಲ್ಲಿ ದುಡಿಯಾಕಲಿ, ನಾನು ಕಿರಿಕಿರಿಗೆ ಮನಿ ಬಿಟ್ಟು ಹೊಂಟಾರ ಅವ್ರು. ಕರೆಯಲ್ಲೇ ಹಿಡ್ಕೊಂಬ.
ಏ ರಾಮು, ರಾಮು, ಏ ಒಂದೇ ಹೆಂಡತಿ ಗಂಡ ರಾಮ, ಎಲ್ಲಿ ಹೊಂಟಿದಿ? ಕಾಕನ್ ಮಾರಿ ನೋಡು, ಕಾಕನ್ ಮಾರಿ ನೋಡು.
ಏ ಹೋಗ ಮರ, ಏನ್ ನೋಡ್ತಿ ಕಾಕನ್ ಮರಿ? ಆಗುದಿಲ್ಲ.
ಕೆಟ್ಟ ಕಿರಿ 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 ಸಾಕ್ ಮಾಡ್ಯಾರ ಮನ್ಯಾಗ.
ಏ ಸೀತವ, ನೀನು ಹಂಗೆ.
ಬಿಡ ಯಪ್ಪ, ಕಣ್ಣಿಗೆ ಕಣ್ ಹತ್ಕೊಡುದಿಲ್ಲ, ಬರೇ ಖ್ಯಾಕುರ್ಸುದು ಕೆಮ್ಮುದು. ಒಂದೀಟ್ ಮುಖ ಬಂದು ಬಗ್ಲನೆ ಬಡಿತಾನ.
ಏನ್ ಮಾಡ್ಲು, ರಾತ್ರಿ ನೀರಡಿಕೆ ಆಗ್ತದ.
ವಯಸ್ಸಾಗ್ಯದು, ಬಾಯ ಆರ್ತದ.
ಏ ಬಾಯ ಅರ್ಥ ಅಂದ್ರೆ ಏನು, ಮಗ್ಳಾಗ ನೀರ್ ತುಂಬಿಟ್ಟಿರ್ತೀವಿ.
ಏನ್ರ ಹುಳ ಪಳ ಬಿದ್ದಿರ್ತಾವ ಅಂತ ಹೇಳಿ.
ಹಂಗಲ್ಲ, ನಾ ಏನ ಕೇಳಿ ಇಲ್ಲ ಅಂತಾರ. ಏನ್ ಕೇಳಕ್ ಏನ್ ಕೇಳ್ತೀನಿ, ತೆಳಗಿಂದು ಮ್ಯಾಲಿದು ಕೇಳ್ತೀನಿ. ಮ್ಯಾಲಿದು ಮೊಸರು ಗಡಿಗೆ, ನಾನು ಮೊಸರಿನ ಮೇಲೆ ಬಹಳ ಜೀವ.
ಹ್ಮ್
ಮುದುಕಿ ರಾತ್ರಿ 12ಕ್ಕೆ ಎಬ್ಬಿಸಿ ಮೊಸರಿನ್ಯಾಗ ಸಕ್ರೆ ಹಾಕಿ ಕಲಿಸಿ ಕುಡಿಸ್ತಿದ್ಲು.
ಹ್ಮ್
12ಕ್ಕ ಕಾಲೇಜ್ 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 ಕುಡಿಸಿ ಶಟದ ಹೋದಳು ಕೂತಾನ ಇಲ್ಲಿ ಗುಂಟ ಬಡ್ಕೊಂಡ್ ನಮಗ ಮೂಲಾಕಿ.
ಯಾಕ ವಶಿತವ, ರಾತ್ರಿ ಎಬ್ಬಿಸಿ ನಿನಗೊಂದಿನಾರ ಕೇಳಿ ನನ್ನ?
ಹಾ ಕೇಳ ಕೇಳ, ಎದ್ದು ಕೊಡ್ತಾಳ ಆಕಿನು. ಏ ಏನ್ ಮೂಲಾಗಿ ಓ ಮುದೋಡೆ, ಸುಮ್ಮ ಹಾಕದಟ್ ತಿಂದು ಅಲ್ಲಿ ಮಗ್ಳು ನೀರ್ ಇರ್ತಾವ ಕುಡಿದ್ ಬಿಡ್. ಏನ್ ಹೇಳು ಅಣ್ಣ, ಏನ್ ಹೇಳ್ಬೇಕು ಇವ್ನ ಕಿರಿಕಿರಿ? ನೀ ಒಂದಿನ ಅವ್ನ ಮಗ್ಳು ಬಂದ್ ಮಕ್ಕ ಗೊತ್ತಾಕತಿ.
ಏ ನಾನೊಂದು ಅದೇ ಪರಿಸ್ಥಿತಿನೇ ಅದ. ಇಬ್ರು ಅವ್ವ ಕಾಕ ಗುದ್ದಾಡಿ ಹಗಲ ರಾತ್ರಿ ಗುದ್ದಾಡಿ ಆಸ್ತಿ ಮಾಡ್ಯಾರ. ಈಗ ಆಸ್ತಿ ನೋಡ್ಕೊಳ್ಳೋರು ಯಾರು?
ಆಸ್ತಿ ಮಾಡ್ಯಾರ ಅಂದ್ರೆ ಏನ, ಆಸ್ತಿ ಮಾಡ್ಯಾರ ಅಂತೇಳಿ ಬರೀ ಅದನ್ನೇ ನೋಡ್ಕೋತ ಕುಂದ್ರು ಏನು ಮನ್ಕೊಳ್ಳೋದ ಬೇಡ ಏನು ಹೊಟ್ಟೆ.
ಏ ಏನ್ ಮ್ಯಾಲೆ ನಿಮ್ಗ ಕಿರಿಕಿರಿ ಮಾಡುದಿಲ್ಲ, ನನ್ಗಿಟ್ಟು ತೆಳಗಿಂದ ಅನ್ನ ಹಾಕಿ ಕೊಡ್ರಿ, ತಿಂದ್ ಬೀಳ್ತೀನಿ ಬರ್ರಿ.
ನೋಡ್ರಿ, ನಿಮ್ ಆಸ್ತಿನೂ ಬೇಡ, ನಿಮ್ ಕಿರ್ಕಿರಿನೂ ಬೇಡ, ನಾವ್ ಹೊಂಟಿವಿ ಈಗ.
ಏ ಹಂಗ ಮಾಡ್ಲಕ್ ಹೋಗ್ಬೇಡ ರಾಮ.
ಏ ಇಲ್ಲಪ್ಪ, ನಮಗಂತೂ ನಿಂದ್ರದಾಗೋದಿಲ್ಲ ಇಲ್ಲಿ. ಒಂದ್ 6 ತಿಂಗಳು ಎಲ್ದಿರ ಹೋಗಿ ಬರ್ತೇವ ಆ ಕಡೆ ನೆಮ್ಮದಿಲೆ.
ಇಲ್ಲ ನಾವು ಹಾ ಹಾ
ಕುಂಡ್ರಬೇಕೆ ಇಲ್ಲ, ನೀ ಇದಿಲ್ಲ ಹೆಂಗಾದ್ರು ನೀ ಇರ್ತಿಲ್ಲ ಜೋಡ. ಅವ ಯಾವಾಗ ಬೇಡ್ತಾನ ಅವಾಗ ತೆಳಗಿಂದ ಕೊಟ್ಕೋತಿರು.
ಏ ನಾವು ಒಂದ್ ಪ್ಲಾನ್ ಹಾಕಿದೇವೆ ಇಬ್ರು ಕೂಡಿ, ಕಾಶಿಗೆ ಹೋಗ್ಬೇಕಲ್ಲತ್ತಿದೇವು.
ಏನು ಆ ಏನಂದಿ? ಕಾಶಿಗೆ ಹೊರಗೆ ಬಿಟ್ರೆ ಅವನು ಒಂದ್ ತಾಸು ಬದುಕಂಗಿಲ್ಲ, ಕಾಶಿಗೆ ಹೋಗ್ತಾರತ್ತ ಕಾಶಿಗೆ. ನೋಡು, ನೀ ಹೆಂಗಾರು ಇಲ್ಲೇ ಇರ್ತಿ, ಅವನ್ ಕೂಡ ಇರು. ಏನು ತೆಳಗಿಂದರೆ ಕೊಡು, ಮ್ಯಾಗಿಂದ ಗಡಿಗೆರೆ ಇಳಿಸ್ಕೊಡು, ನಾ ನಿಮ್ಗೆ ಏನೂ ಕೇಳಂಗಿಲ್ಲ. ಆಗ ಯಾವ ಡ್ಯಾಮ್ ಇದಾವ, ಅವಂಗಂತೂ ಹಿಂಡೋದ್ ಆಗಂಗಿಲ್ಲ, ನೀನೇ ಹಿಂಡ. ನೀ ಹಸಿ ಹಾಲರೆ ಕುಡಿ, ಬಿಸಿ ಹಾಲರೆ ಕುಡಿ, ಇವನಿಗೆ ಮಾತ್ರ ಮೊಸರು ಹೆಪ್ಪ ಹಾಕಿದ ಮೊಸರೇ ಕೊಡು, ಕುಡು ತಣ್ಣಗಿರ್ಲಿ, ನಾವು ಹೋತೇವೆ.
ಏ ಹಂಗ ಮಾಡ್ಬ್ಯಾಡ, ನಿನ್ ಹೇಳ್ತೀನಿ ಬಿಟ್ಟು ಒಂದ್ ತಾಸರ ಅದಿನ.
ನೋಡ್ರಿ ಹೆಂಗ್ ಮಾತಾಡ್ತಾನ.
ಏಪ ಏನ್ ನಿನ್ ಮಾತಿನ ಅರ್ಥ ಹಿಂಗಂದ್ರೆ ಏನದ?
ಹಂಗಲ್ಲಲೇ, ಬಾಳ ಜೀವದಿನ ಅಕ್ಕಿ ಮ್ಯಾಲೆ.
ಅವನ್ ಇಂಥದ್ ಇಂಥದ್ ಮಾತಾಡಿ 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 ಆಕಿ ನಾನು ಬಿಟ್ಟು ಹೋಗಂಗಾಗೈತಿ. ಅವನ್ ಕೂಡ ಹಿಂಗೆ ಒಟ್ಟ ತಿಳಿಲಾರ್ದಂಗೆ ಮಾತಾಡೋದು. ಏನಾರ ಹೇಳಕ್ ಹೋಗೋಣ, ಏನಾರ ಹಿಂದಗಡೆ ಕೇಳೋಣ, ಅದಕ್ಕೊಂದ್ ಏನಾರ ಜೋಡ್ಸೋದು.
ಆತಪ್ಪ, ಇನ್ ಮ್ಯಾಲ ನಾನು ಸೊಸೆಗೆ ನಾ ಕಿರಿಕಿರಿ ಮಾಡುದಿಲ್ಲ, ನಾ ಕೇಳಿದ ಕೊಡನ್ನು ತಿನ್ಕೊಂತ ಆರಾಮ್ ಬೀಳ್ತೀನಿ. ಆತಿಲ್ಲ?
ಅಟ್ ಮಾಡೋದಾದ್ರ ಇರ್ತೇವ್ ನೋಡು. ನೀ ಎಲ್ರಿ ಇಲ್ಲಿ ಬಾಗಿಲ್ನ್ಯಾಗ ಕೂತ್ ಆಕಿನ ಹೊರಗ್ ಕರೆಯೋದು, ಮ್ಯಾಗಿಂತ ತೆಳಗಿಂತ ಇವೆಲ್ಲ ನಡೆಯಂಗಿಲ್ಲ ನೋಡ್, ನಾ ಹೇಳ್ತೀನಿ. ಹೋಗೋ ಬರೋ ಮಂದಿ ಏನ್ ಮಾತಾಡ್ತಾರ ಗೊತ್ತೈತೇನ?
ಹಾ,
ಇದು ಮುದೋಡೆ ಹಿಂದಿಲ್ ನಾಳೆ ಗೋರಿಗೆ ಹೋಗ್ತದ, ಬಾಗಿಲ್ನ್ಯಾಗ ಕೂತ್ ಅಂತದ್ ಮಾತಾಡ್ತದ ನೋಡು, ಸಸಿ ಕೂಡ ಆತಾರ.
ತಿನ್ನೋದು ಕೇಳಿನ್ಲೆ, ನಾ ಏನ್ ಬ್ಯಾರೆ ಕೇಳೇನಿ?
ನೀ
ಹೌದ್ರಿ ಮಾಮಾರ, ನಿಮಗೇನ್ರಿ ಹಸುವಾದ್ರ ನಿಮ್ಗೇನ್ ಬೇಕನ್ನೋದು ಸೀದಾ ಕೇಳ್ರಿ. ನನಗ ಅನ್ನ ಹಾಕೊಡು, ಮೊಸರು ಹಾಕೊಡಿ ಅಂತ. ಕೆಳಗಿಂದು ಮ್ಯಾಗಿಂದು ಅನ್ನಕ್ ಹೋಗ್ಬ್ಯಾಡ್ರಿ.
ಬೇಷ ಆತವ, ನಡಿ ಒಳಗ್ ನಡಿ, ಹಾಕಿ ಕೊಡಕಂತಿ.
ಏನು?
ಅನ್ನ.
ಹಿಂಗ ಮಾತಾಡೋದ್ ಕಲೀರಿ.
ಏ ಬಿಡು ರಾಮ್, ತೋತ್ನ ನಡ್ರಿ.
ಇಲ್ಲ.
ಏನಿಲ್ಲ, ತೋತನ ಬಿಡು.
ಎಲ್ಲಿ ಅವನ ಕೈ ಹಿಡ್ಕೊಂಡು ಹೋಗಿ ಅವ
ಬಾ ಕಾಕ ಈ ಕಡೆ. ಕಾಕ, ನಿಂದು ಪರಿಸ್ಥಿತಿ ಹದಗೆಡ್ತಿತ್ತಪ್ಪ, ನಾ ಬಂದ ಚಲೋ ಆಯ್ತು.
ಆ, ಆ.
ನಿನಗ ವಯಸ್ಸಾಗ್ಯದ, ಡೈರೆಕ್ಟ್ ಕೇಳ್ತ ಬಾ. ಮೊದಲಿನ ನಂಗೆ ವಯಸ್ಸಿದ್ದಂಗೆ ಮಾತಾಡಿದ್ರೆ ಹ್ಯಾಂಗ ನಡೀತದ ಕಾಕ?
ನಿಮ್ಮವ್ವ ಮುದುಕಿ, ಆಕಿ ಜೋಡಿ ಮಾತಾಡಿ ಮಾತಾಡಿ ರೂಢ ಬಿದ್ದದ. ಅವು ಪಾಪ ನಾ ಏನಾರ ಅಂದ್ಕೂಡ್ಲೆ ತಪ್ಪು ತಿಳ್ಕೊಳಕತ್ಯಾವ.
ನೀ ಹಿಂಗ ಮಾತಾಡ್ದಂದ್ರ ನನಗೂ ಸಿಟ್ಟು ಬರ್ತದ ನೋಡ್ ಕಾಕ.
ಅದು ಹೋಗ್ಲಿ ಬಿಡಲಿ, ಮೊನ್ನೆ ದೊಡ್ಡ ಗದ್ಲಾಗ್ಯದ.
ಏನಪ್ಪ ಅಂತದು?
ಅಂತದನ್ನಕ್ಕೇನೈತೆ, ಊಟ ಮಾಡಿನ ಹಾಸಿಗೆ ಹಾಸ್ಕೊಂಡ್ ಮಕ್ಕಳಾಕ ತಯಾರಾಗದ್ರಾಗ ಮಗ್ಳ ಮನಿ ಪಾರ ಹೋದಳಲ್ಲ, ಬಂದ್ಲು.
ಹಾ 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 ಹಾ
ಏನ್ ಮಾಡಾಕತ್ತಿ ಮುದುಕ ಅಂದ್ಲು.
ಹಾ
ಮಕ್ಕಳಾಕತ್ತೀನಿ ಬಾರವ ಮಕ್ಕಳು ನಂದೆ.
ಹ್ಮ್.
ಆಟಕ್ಕ ಗಲ್ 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 ಬಾಯಿ ಮಾಡ್ಬೇಕ ಆಕಿ?
ಏ ಏನ್ ಅನ್ಗಡದಿ ಓ ಕಾಕ, ಮತ್ ಮಕ್ಕೊಲಕ್ ಬಾ ನನ್ನ ಮತ್ ಸಿಟ್ಟಿಗೇರ್ಲೇನು?
ಹಂಗಲ್ಲಲೇ, ಪದ್ಧತಿ ಅದಾವಿಲ್ಲ. ಊಟ ಮಾಡಾಕತ್ತಿದಾಗ ಏನ್ ಮಾಡಾಕತ್ತಿ ಅಂದ್ರ ಬಾರವ ಊಟ ಮಾಡೋಣ ಅಂತೀವಿ.
ಹ್ಮ್.
ನೀರ್ ಕುಡಿಯಾಕತ್ತಿದಾಗ ಏನ್ ಮಾಡಾಕತ್ತಿ ಅಂದ್ರ ನೀರ್ ಕುಡಿಯಾಕತ್ತೀನಿ ಬ್ಯಾರವ ನೀನು ನೀರ್ ಕುಡಿ ಬಾ ಅಂತೀವಿ. ಚಾ ಕುಡಿಯಾಗನು ಕರೆದು ಕುಡಿಸ್ತೀವಿ ಇಲ್ಲ. ಹಂಗಿದು ಹಿಂಗಂದಿ ಆಟಕ್ಕ ತಪ್ಪು ತಿಳ್ಕೊಂತಾವು.
ನಾ ಬಾಜು ಮನೆ ಕೇಳ್ತ ಬಿಟ್ಟಳ ಕಾಕ ನಿನಗ. ಬ್ಯಾರೆ ದೇವ್ರು ಯಾರು ಆಗಿದ್ರ ನಿನ್ ಎದಿ ಮ್ಯಾಗ ಕೂತ್ ಬಾಯ ಕೊಟ್ಟು ಹುಡಿತಿದ್ರು.
ಏನಲ್ಲಿ ಅದು?
ಮುಂಗಯ್ಯ
ಹಾ,
ವಯಸ್ ತಕ್ಕಂತೆ ಮಾತಾಡ್ತ ಬಾ. ಹೋಲಿ ಒಂದೆರಡು ಕಪ್ ಚಾರ ಮಾಡಿಸು.
ಚಾ ಏನ್ ಮಾಡ್ತಿಲ್ಲ, ಪಿತ್ತಾಗುತ್ತ. ಮನ್ಯಾಗ ಹಾಲ್ ಅದಾವ. ಶೀತಾವ ಬಾ ಯವ್ವ, ಬಂದಾನ ಒಂದ್ ಜರ ಹಾಲು ಕುಡಿಸೋ ಬಾ.
ಏ ಏ ಮುದೋಡೆ, ಏನ್ ಮಾತಾಡತ್ತೀನಿ? ನೀನ್ ಸಸಿ ಕೈಲಿ ನನ್ಗೇನ್ ಚಪ್ಪಲಿ ಹೊಡಿಸ್ಬೇಕಂತ ಮಾಡಿದ್ದೇನು?
ಏನಂದ್ರಿ? ಹಾಲ್ ಕುಡಿಸ್ ಕಳ್ಸ್ಬೇಕಾ ಅವನಿಗೆ?
ಏನಿಲ್ಲವ, ಮನ್ಯಾಗ ಹಾಲ್ ಅದಾವಲ್ಲ, ಒಂದ್ ಕಪ್ ಹಾಲ್ ತಂದ್ ಕೊಡವ, ಕುಡ್ದು ಹೋಗ್ಲಿ ಅಂತ. ಜರ ಬಾಯಿ ತಪ್ಪಿ ಹಂಗೆ ಯಾಕೆ ತಪ್ಪು ತಿಳ್ಕೊತೀರಿ?
ನಿಮ್ ಚಾಳಿ ಬಿಡಾಕ್ ಹೋಗ್ಬೇಡ್ರಿ ನೀವು. ಏ ಯಪ್ಪ, ನಿನಗೂ ಹದಗೆಡ್ಸ್ತಾನ, ಎದ್ ಹೋಗ.
ಹದಿಗೇಡಿಸ್ಲಾಕ ಏನದ ಹೇಳವ, ಅರ್ಧ ಮರ್ಧ ಹದಿಗೇಡ್ಸೆ ಬಿಟ್ಟ ನನಗ. ಕಾಕ ನಾ ನಡ್ಲೆ?
ಅಲ್ಲ, ಹೋಗುದ್ ಹೋಗ್ತೀವಿ, ಜರ ಕೆಳಗಿಂದಾರ ಕೊಟ್ಟು ಹೋಗು.
ಏನ್ ಒಬ್ರು ಗೇಡಿ ಓ ಮಾರೇ, ನಿನ್ ಮಗ ಬರ್ತಾನ ನೋಡು, ನಿನ್ ಮಗನ್ ಕೈಲಿ ಇಸ್ಕೋ, ಕೆಳಗಿಂದರ ಇಸ್ಕೋ ಮ್ಯಾಗಿಂದರ ಇಸ್ಕೋ. ನಿನ್ನ ಬಲ್ಲಿ ಬರೇ ಬಂದಲ್ಲ ನಾ.
ನೀ ಏನ ಅಂದ್ರುನು ಹೊಸು ತಪ್ಪ ತಿಳ್ಕೊಂತಾವಲ್ಲ, ಯಾಕ ನಂದ್ ಏನಾರ ಫರಕ್ ಆಗ್ತದ ಏನ ಮಾತು?
ಏ ಏನಾಯ್ತು? ಏನ್ ಕಿರ್ಕಿರಿ ನಿಂದು?
ನಂದೇನ್ ಕಿರ್ಕಿರಿ, ಕೇಳ್ರಿ ನಿಮ್ಮ ಅಪ್ಪಗ, ಕೂತು ಕತಿ ಹೇಳತಾನ.
ಏ ಏ ಅಪ್ಪ, ನಿನ್ ಏನ್ ಹನಿ ಹನಿ ಬಡ್ಕೋಬೇಕನ? ನೀ ಒಟ್ಟೆ ಮಾತಾಡ್ಲಕ್ ಹೋಗ್ಬೇಡ. ನೀ ಏನ್ ಮಾತಾಡಿದ್ರು ಅಪಾರ್ಥ ಆಗತೈತಿ, ಮಂದಿ ತಪ್ಪು ತಿಳ್ಕೊತಾರ. ಮಂದಿಗೆ ಬಿಡು, ಮನ್ಯಾಗ ನಿನ್ನ ಸಸಿನೇ ತಪ್ಪು ತಿಳ್ಕೊಳತ್ತಾಳ. ಜರ ಚಂದ್ಗೆ ಹಿರಿಯ ಮನುಷ್ಯ ಅದಿ, ಚಂದ್ಗೆ ಮಾತಾಡೋದು ಕಲಿ. ಈಗ ವಯಸ್ಸಾದಂಗ ಆದಂಗ ಕೂಸಿನ ಗತ್ಲೆ ಇರ್ಬೇಕು ನೀವು, ಓಡಾಡ್ರ ಗತ್ಲೆ ಅಲ್ಲ.
ಇಲ್ಲಲೇ, ನನಗ ನಿಮ್ಮ ಅವ್ವನ್ ಜೋಡಿ ಮಾತಾಡಿದ್ರ ರೂಢ ಬಿದ್ದದ.
ಯಪ್ಪ, ಅದು ಅವಾಗ ಹೋಯ್ತದು, ವಯಸ್ಸಿನಾಗ ಮಾತಾಡಿ ಮುಗ್ದದ. ಈಗ ವಯಸ್ಸು ಗೋರಿಗೆ ಹೋಲಾಕ್ ಕೂತಿ, ಈಗ ಹೆಂಗ್ ಮಾತಾಡ್ಬೇಕು, ನಾಲ್ಕು ಮಂದಿಗೆ ಹೆಂಗ್ ಬುದ್ಧಿ ಹೇಳ್ಬೇಕು, ಹೆಂಗಿಲ್ಲ ಅನ್ನೋದು ತಲ್ಯಾಗ ತಗೋ ಜರ.
ಆತಪ್ಪ, ಏನ್ ಮ್ಯಾಲಿಂದು ಕೇಳಂಗಿಲ್ಲ, ತೆಳಗಿಂದು ಕೇಳಂಗಿಲ್ಲ. ಅನ್ನ ಮೊಸರು ಇನ್ನು ನೀವಾಗೆ ತಂದು ಇಟ್ಟು ಬಿಡ್ರಿ, ನಾ ತಿಂದು ಸುಮ್ ಕೊಡ್ತೀನಿ.
ಹಾ, ಅಷ್ಟ್ ಮಾಡ.
ನಿನ್ಗೆ ಏನ್ರಿ ಬೇಕಾರ ನಾನು ಕೇಳ, ಆಕಿನ್ ಕೇಳಬೇಡ. ಹಾ, ಹಿಂಗ್ ಬರೀ ಕೈ ಮಾಡು ತಂದ್ ಮುಂದೆ ಇಟ್ಟಿರ್ತಾಳ ಭಗವಾನಿನೇ.
ಆತಳಪ್ಪ. ಅಲ್ಲ ಶೀತವ, ಗಂಡುಗೆ ಹೇಳಿ ಕರ್ಕೊಂಡ್ ಬಂದಿ, ನಾ ಏನ್ ಅನ್ಬಾರ್ದು ಅಂದಿನಿ? ಕೆಳಗಿಂದು ಮ್ಯಾಲಿಂದು.
ಓ ಮತ್ತ
ನೋಡ್ರಿ ಹೆಂಗ್ ಮಾತಾಡ್ತಾನ.
ಎಟ್ ಅವ್ನ್ ಎಟ್ ಹೇಳಿದ್ರು ಬುದ್ಧಿ ಇಲ್ಲ. ನಡಿ ಒಳಗ್ ನಡಿ, ನಡಿ ನಡಿ ಒಳಗ್ ನಡಿ.
ಇಲ್ಲ ಇಲ್ಲ, ನೀ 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 ತಂದಿಟ್ಟದ ತಿಂತೀನಿ ಹೇಳ.